ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ one of the best job ಅಪ್ಡೇಟ್ನ ತರ್ತಾ ಇದ್ದೀನಿ. One of the toppest company ಕಡೆಯಿಂದನೇ ಸುಮಾರಷ್ಟು ಜಾಬ್ ಓಪನಿಂಗ್ಸ್ ಇದೆ ಈ ಒಂದು ಕಂಪ್ನಿ ಕಡೆಯಿಂದ. ಯಾವ ಕಂಪ್ನಿ, ಏನು ವರ್ಕು, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಪ್ರತಿಯೊಂದು ಡೀಟೇಲ್ಸ್ನ ತಿಳಿತಾ ಹೋಗೋಣ. ಆ ಎಲ್ಲ ಡೀಟೇಲ್ಸು ತಿಳಿಯೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ YouTube channel ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡೋದ್ರಿಂದ ನಮಗೂ ಕೂಡ ತುಂಬಾ ಮೋಟಿವೇಟ್ ಆಗುತ್ತೆ ಇನ್ನೂ ಹೆಚ್ಚು ವೀಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕೆ. ನಾನು ಜಾಬ್ ಅಪ್ಡೇಟ್ ಕೊಡೋ ಅಂಥದ್ದು, ನಾನು ಏನು ಜಾಬ್ ಅಪ್ಡೇಟ್ನ ನಿಮಗೆ ಕೊಡ್ತೀನಿ ಅದು ಸಂಪೂರ್ಣವಾಗಿ ಫ್ರೀ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಅಮೌಂಟ್ನ ನೀವು ಪೇ ಮಾಡೋ ಹಾಗೆ ಇರೋದಿಲ್ಲ, ಓಕೆನಾ? ಸೊ ವಿಡಿಯೋನ ಕೊನೆ ತನಕ ನೋಡಿ, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಲೊಕೇಶನ್ ಅಂತ ಇದೆಯಲ್ಲ, ಈ ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಾವು ಇಂಡಿಯಾ ಅಂತ ಸರ್ಚ್ ಮಾಡೋಣ. ನೀವಿಲ್ಲಿ ನೋಡ್ಬೋದು, ನಾವು ಇಲ್ಲಿ ಇಂಡಿಯಾ ಅಂತ ಸರ್ಚ್ ಮಾಡಿದ್ವಿ. ಇಂಡಿಯಾ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀವಿ. ಇವಾಗ ನಮಗೆ ಎಷ್ಟು ಜಾಬ್ ಓಪನಿಂಗ್ಸ್ ಇದೆ ಅನ್ನೋದು ನಮಗಿಲ್ಲಿ ಗೊತ್ತಾಗುತ್ತೆ. ಸೊ ನೀವಿಲ್ಲಿ ಕ್ಲಿಯರಾಗಿ ನಿಮಗೆ ಯಾವ ಒಂದು ಜಾಬ್ ಬೇಕು ನೀವಿಲ್ಲಿ ಮೆನ್ಷನ್ ಕೂಡ ಮಾಡ್ಕೋಬೋದು, ಕೀವರ್ಡ್ ಕೂಡ ಹಾಕ್ಬೋದು. ನೀವು ಗಮನಿಸ್ತಾ ಇರ್ಬೋದು, ಬ್ಯಾಂಗ್ಳೂರ್ ಇಂಡಿಯಾದಲ್ಲಿ ನಿಮಗೆ ಸ್ಪೆಷಲಿಸ್ಟ್ ಇನ್ಸ್ಟ್ರಕ್ಷನಲ್ ಡಿಸೈನ್ ಅನ್ನೋ ಒಂದು ಜಾಬ್ ಇದೆ. ಸುಮಾರಷ್ಟು ಜಾಬ್ ಓಪನಿಂಗ್ಸ್ ಇದೆ. HR ಇದೆ, ಕಸ್ಟಮರ್ ಸರ್ವಿಸ್ ಆ್ಯಂಡ್ ಸಪೋರ್ಟ್ ಇದೆ, ಮತ್ತು ತುಂಬ ಕಸ್ಟಮರ್ ಸರ್ವಿಸ್ ಆ್ಯಂಡ್ ಸಪೋರ್ಟ್ದು ತುಂಬ ಇದೆ. ನಾವು ಬ್ಯಾಂಗ್ಳೂರ್ದು ಬ್ಯಾಂಗ್ಳೂರ್ ಲೊಕೇಶನ್ನಲ್ಲಿ ಎಷ್ಟು ಜಾಬ್ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ನಮಗೆ ಎರಡನೇ ಜಾಬ್ ಸಿಕ್ತಿಲ್ಲಿ, ಕಸ್ಟಮರ್ ಸರ್ವಿಸ್ ರೆಪ್ರೆಸೆಂಟೇಟಿವ್ ಅಂತ ಹೇಳ್ಬಿಟ್ಟು. ಸೊ ನಾವು ಬ್ಯಾಂಗ್ಳೂರ್ ಲೊಕೇಶನ್ ಇರೋದು ಓಪನ್ ಮಾಡೋಣ. ಇಂಡಿಯಾ ಅಂತ ಇರೋದು ಅದು ಕಂಪ್ಲೀಟ್ಲಿ work from home ಆಗಿರುತ್ತೆ. ನೀವು ಬೇಕಿದ್ದರೆ ಪ್ರತಿಯೊಂದು ಕೂಡ ಚೆಕ್ ಮಾಡಿಕೊಂಡು ನಿಮಗೆ ಯಾವ ಒಂದು ಜಾಬ್ ಇಂಟ್ರೆಸ್ಟ್ ಇದೆ ನೀವು ಅಪ್ಲೈ ಮಾಡ್ಬೋದು. ನಾನಿಲ್ಲಿ ಪರ್ಟಿಕ್ಯುಲರ್ ಆಗಿ ಇವತ್ತು ಕಸ್ಟಮರ್ ಸರ್ವಿಸ್ ರೆಪ್ರೆಸೆಂಟೇಟಿವ್ ಅಂತ ಇದೆಯಲ್ಲ, ಅದ್ರ ಮೇಲೆ ನಾನೀಗ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಲೋಡ್ ಆಗುತ್ತೆ, ವೆಯ್ಟ್ ಮಾಡಿ. ನೀವಿಲ್ಲಿ ನೋಡ್ಬೋದು, ಲೊಕೇಶನ್ ನಮಗೆ ಬ್ಯಾಂಗ್ಳೂರಲ್ಲಿದೆ. ಜಾಬ್ ಟೈಟಲ್ ಬಂದು ಇಲ್ಲಿ ಕಸ್ಟಮರ್ ಸರ್ವಿಸ್ ರೆಪ್ರೆಸೆಂಟೇಟಿವ್ ಅಂತ. ಜಾಬ್ ಡಿಸ್ಕ್ರಿಪ್ಷನ್ನ ನಾವಿಲ್ಲಿ ನೋಡೋದಾದರೆ ಏನು ಮಾಡ್ತೀರಾ, the advisor I customer service position interface with customers via inbound calls, outbound calls or through the internet depending upon the client requirements. ಇಲ್ಲಿ ಕ್ಲೈಂಟ್ಸ್ ಏನಿರ್ತಾರೆ, ಅವ್ರದ್ದು ಕ್ವ್ಯಾರೀಸ್ ಏನಿರುತ್ತೆ, ನೀವು ಆ್ಯಸ್ ಎ ಅಡ್ವೈಸರ್ ಆಗಿ ನೀವು ಅವ್ರ ಕ್ವ್ಯಾರೀಸ್ನ ರಿಸಾಲ್ವ್ ಮಾಡಬೇಕು.
ಥ್ರೂ ಇನ್ಬೌಂಡ್ ಕಾಲ್ಸ್ ಆಗಿರ್ಬೋದು, ಔಟ್ಬೌಂಡ್ ಆಗಿರ್ಬೋದು, ಇಂಟರ್ನೆಟ್ಟಲ್ಲಿ ಕೂಡ ಸಮ್ಟೈಮ್ಸ್ ಆಗಿರುತ್ತೆ. This position provides customer service support and resolution of a routine problems regarding clients product service. ಹೇಳಿದ್ನಲ್ಲ, ಕ್ಲೈಂಟ್ದು ಏನು ಪ್ರಾಡಕ್ಟ್ ಅಥವಾ ಸರ್ವಿಸ್ದು ಏನು ಕ್ವೈರೀಸ್ ಇರುತ್ತೆ, ಅದನ್ನು ನೀವು ರಿಸಾಲ್ವ್ ಮಾಡಬೇಕು. Essential functions are core responsibility. ನಿಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ಏನಾಗಿರುತ್ತೆ ಅಂತಂದರೆ, ಅವ್ರಿಗೆ ಏನು ನೀವು ಕಸ್ಟಮರ್ಗೆ ತಿಳಿಸ್ಬೇಕು, ಅದನ್ನು ನೀವು ತುಂಬ ನೀಟಾಗಿ ಅವ್ರಿಗೆ ಡಿಲಿವರ್ ಮಾಡಬೇಕಾಗತ್ತೆ. ಒನ್ಸ್ ನೀವು ಈ ಜಾಬ್ಗೆ ಸೆಲೆಕ್ಟ್ ಆದರೆ ಕಂಪ್ನಿ ಕಡೆಯಿಂದ ಟ್ರೈನಿಂಗ್ ಕೊಡ್ತಾರೆ, ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಅಂತ. Clarify customer requirements, probe for understanding, use decision support tools and resources to approximately provide resolution to the customer. ಕಸ್ಟಮರ್ದು ಏನೇ ಡೌಟ್ ಇದ್ರೂ ಅದನ್ನು ನೀವು ಕ್ಲಾರಿಫೈ ಮಾಡಬೇಕಾಗತ್ತೆ, ಓಕೆನಾ? ಇಲ್ಲಿ ಆಗಿದ್ರೆ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಏನಿದೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ಕ್ಯಾಂಡಿಡೇಟ್ ಪ್ರೊಫೈಲ್ ಅಂತ ಕೇಳಿದ್ದಾರೆ. ಎನಿ ಡಿಗ್ರಿ ಆದವರು, ಮೀನ್ಸ್ 10th, PU. ಇಲ್ಲಿ ಅಂಡರ್ ಗ್ರ್ಯಾಜುಯೇಟ್ ಅಂದರೆ PU ಬರುತ್ತೆ, ಗ್ರ್ಯಾಜುಯೇಟ್ ಅಂದರೆ ಡಿಗ್ರಿ ಬರುತ್ತೆ. ಹಾಗಾಗಿ 10th ಆಗಿರೋರು, PU ಆಗಿರೋರು ಯಾರು ಬೇಕಾದರೂ ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಫ್ರೆಷರ್ ಮತ್ತು ಎಕ್ಸ್ಪೀರಿಯನ್ಸ್ ಪರ್ಸನ್ ಇಬ್ಬರು ಕೂಡ ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ಸ್ಟ್ರಾಂಗ್ ಕಂಪ್ಯೂಟರ್ ನ್ಯಾವಿಗೇಷನ್ ಸ್ಕಿಲ್ ಅಂತ ಕೇಳಿದರೆ, ಜಸ್ಟ್ ನಿಮಗೆ ಕಂಪ್ಯೂಟರ್ ಬಗ್ಗೆ ಗೊತ್ತಿದ್ರು, ಬೇಸಿಕ್ ನಾಲೆಜ್ ಇದ್ದರೂ ಕೂಡ ನಡೆಯುತ್ತೆ. ನೆಕ್ಸ್ಟ್ ಆಮೇಲೆ ಇನ್ನೇನು ಕೇಳಿದ್ದಾರೆ ನೋಡ್ತಾ ಹೋಗೋಣ. ಇಲ್ಲಿ ಕೆರಿಯರ್ ಫ್ರೇಮ್ ಅಂತ ಕೊಟ್ಟಿದ್ದಾರೆ. Has program required basic skill set to perform a routine task within the simple process but lacking program a product specific knowledge. Work with a close means once ನೀವು ಜಾಬ್ಗೆ ಸೆಲೆಕ್ಟ್ ಆದರೆ ಇದ್ರ ಬಗ್ಗೆ ನಿಮಗೆ ಎಲ್ಲ ಗೊತ್ತಾಗುತ್ತೆ. Ability to effectively communicate, so communication ಸ್ಕಿಲ್ನ ಅವರು ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ನೋಟಿಸ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ರಿಕ್ವೈರ್ಮೆಂಟ್ ಫ್ರಾಡ್ ಅಲರ್ಟ್ ಕೂಡ ಇರುತ್ತೆ. ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಾನು ನಿಮಗೆ ಕೊಡ್ತಾ ಇರೋದು ಕಾನ್ಸೆಂಟ್ರಿಕ್ಸ್ ಅವ್ರದ್ದು ಅಫಿಷಿಯಲ್ ವೆಬ್ಸೈಟಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು. ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಜಸ್ಟ್ ಅಪ್ಲೈ now ಮೇಲೆ ಕ್ಲಿಕ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಯಾವ ಒಂದು ಅಪ್ಲಿಕೇಶನ್ ಲಿಂಕ್ ಅಥವಾ ಅಪ್ಲೈ ಲಿಂಕ್ ಅಂತ ಕೊಟ್ಟಿರ್ತೀನಿ, ನೀವು ಅದ್ರ ಮುಖಾಂತರನೇ ಅಪ್ಲೈ ಮಾಡಬೇಕಾಗತ್ತೆ, ಓಕೆನಾ? ಸೊ ನಾನು ಏನು ಲಿಂಕ್ನ ಕೊಟ್ಟಿರ್ತೀನಿ, ಅದ್ರ ಮುಖಾಂತರನೇ ಅಪ್ಲೈ ಮಾಡಿ. You are applying for ಅಂತ ಇದೆ. ಕಸ್ಟಮರ್ ಸರ್ವಿಸ್ ರೆಪ್ರೆಸೆಂಟೇಟಿವ್ ನೋಡಿ, ಇಲ್ಲಿ ಮೈ ಇನ್ಫಾರ್ಮೇಷನ್, my experience, ಇಲ್ಲಿ ಅಪ್ಲಿಕೇಶನ್ ಕ್ವಶನ್ಸ್ ಅಂತ ಇದೆ, ವಾಲಂಟಿಯರ್ ಡಿಸ್ಕ್ಲೋಸಸ್, ರಿವ್ಯೂ. ಇಷ್ಟು ಪ್ರೋಸೆಸ್ನ ನೀವು ಕಂಪ್ಲೀಟ್ ಮಾಡಬೇಕಾಗತ್ತೆ. ಮತ್ತು ನಿಮ್ಮ ಒಂದು ರೆಸ್ಯೂಮ್ನ ನೀವಿಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ಮೈ ಇನ್ಫಾರ್ಮೇಷನಲ್ಲಿ ನಿಮ್ಮ ಕಂಟ್ರಿ ಇಂಡಿಯಾ ಅಂತ ಇರುತ್ತೆ. ಫಸ್ಟ್ ನೇಮು ನಿಮ್ಮ ಒಂದು ಫಸ್ಟ್ ನೇಮ್ ಆಗಿರಬೇಕು. ಮಿಡಲ್ ನೇಮ್ ಇತ್ತು, ಸರ್ ನೇಮ್ ಇತ್ತು ಅಂತಂದರೆ ಹಾಕಿ. ಲಾಸ್ಟ್ ನೇಮ್ ರೆಡ್ ಇಂಕಲ್ಲಿ ಇರೋಂಥದ್ದು, ಸ್ಟಾರ್ ಮಾರ್ಕಲ್ಲಿ ಇರೋಂಥದ್ದು ಕಂಪಲ್ಸರಿ. ಸರ್ ನೇಮ್ ಇದ್ದರೆ ಲಾಸ್ಟ್ ನೇಮಲ್ಲಿ ಹಾಕ್ತೀರಾ. ಸರ್ ನೇಮ್ ಇಲ್ಲ ಅಂತಂದರೆ ನಿಮ್ಮ ಒಂದು ಇನ್ಷಿಯಲ್ ಹಾಕಿ. ನೀವಿರೋ ಅಂಥ ಅಡ್ರೆಸ್ನ ಅಡ್ರೆಸ್ ಲೈನ್ 1ನಲ್ಲಿ ಮತ್ತು ಲೈನ್ 2ನಲ್ಲಿ ಹಾಕಿ. ನೀವು ಯಾವ ಸಿಟಿ ಇರೋದು ಆ ಸಿಟಿನ ಹಾಕಿ. ಯಾವ ಸ್ಟೇಟ್, ಕರ್ನಾಟಕ ಇದ್ದರೆ ಕರ್ನಾಟಕ ಹಾಕಿ, ಓಕೆನಾ? ನಿಮ್ಮ ಒಂದು ಊರಿಂದು ಪಿನ್ ಕೋಡ್ ಹಾಕಬೇಕಾಗುತ್ತೆ. ನೀವು ಯೂಸ್ ಮಾಡೋಂಥದ್ದನ್ನೇ ಇಮೇಲ್ ಅಡ್ರೆಸ್ ಹಾಕಬೇಕಾಗುತ್ತೆ. ನೀವು ಯೂಸ್ ಮಾಡೋಂಥದ್ದೇ ಫೋನ್ ನಂಬರ್ನ ಹಾಕಬೇಕಾಗತ್ತೆ, ಆಯಿತಾ? Next, how did you hear about this ಅಂತ ಇದೆ. ಸೊ ನೀವು ಯೂಟ್ಯೂಬಿಂದ ನೋಡಿರೋದ್ರಿಂದ ಸೊ ಅಥವಾ ಯೂಟ್ಯೂಬ್ ಅಂತ ನೀವಿಲ್ಲಿ ಚೆಕ್ ಮಾಡ್ಬೋದು. ಅಥವಾ ಇಲ್ಲಿ ಯೂಟ್ಯೂಬ್ದು ಇಲ್ಲ ಅಂತಂದರೆ ಇಲ್ಲಿ ಸೋಷಿಯಲ್ ಮೀಡಿಯಾ ಅಂತ ಇದೆಯಲ್ಲ, ಜಸ್ಟ್ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಆಯಿತಾ? ಇಲ್ಲಿ ಬೈ ಸೆಲೆಕ್ಟಿಂಗ್ the ಇಲ್ಲಿ ಸೋರ್ಸ್ ಅಂತ ಇದೆಯಲ್ಲ, ಸೋರ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಯಾವ ಒಂದು ಇದರಲ್ಲಿ ನೀವು ನೋಡಿರೋದು ಯೂಟ್ಯೂಬ್ ಅಲ್ವಾ? ಸೊ ಯೂಟ್ಯೂಬ್ ನಮ್ಮ ಒಂದು ಚಾನೆಲ್ ನೋಡಿಕೊಂಡು ಅಪ್ಲೈ ಮಾಡ್ತಿರೋದ್ರೆ ಯೂಟ್ಯೂಬ್ ಅಂತ ಹಾಕಿ. By selecting the check box below, I consent to receive communication from the Concentrix Corporation regarding ಅಂತ ಇದೆ. ಸೊ ನಿಮಗೆ ಅವ್ರ ಕಡೆಯಿಂದ ಟೆಕ್ಸ್ಟ್ ಮೆಸೇಜ್ ಬೇಕೆಂದರೂ ಟೆಕ್ಸ್ಟ್ ಹಾಕಿ, ಅಥವಾ ನೀವೇನಾದರೂ ನಿಮ್ಮ ಒಂದು ವಾಟ್ಸಪ್ ನಂಬರ್ ಹಾಕಿದರೆ ಇಲ್ಲಿ ವಾಟ್ಸಪ್ ಮೆಸೇಜ್ ಅದ್ರ ಮೇಲೆ ಟಿಕ್ ಮಾಡಿ, ಅಥವಾ ಇಮೇಲ್ ಮುಖಾಂತರ ಬರಬೇಕು ಅಂದರೆ ಇಮೇಲ್ ಮುಖಾಂತರ. ಇವು ಮೂರಲ್ಲಿ ನಿಮಗೆ ಯಾವುದು ಫ್ಲೆಕ್ಸಿಬಲ್ ಇದೆ ಅದನ್ನು ನೀವು ಟಿಕ್ ಮಾಡ್ಕೋಬೇಕು. ನೆನಪಲ್ಲಿ ಇಟ್ಕೊಳ್ಳಿ, ನೀವು ವಾಟ್ಸಪ್ ನಂಬರ್ ಅಲ್ಲಿ ಕೊಟ್ಟಿದ್ರೆ ವಾಟ್ಸಪ್ ಅನ್ನೋದನ್ನು ಟಿಕ್ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೇನು ಏನು ಬರುತ್ತೆ, ಮೈ ಇನ್ಫಾರ್ಮೇಷನ್ ಆದಮೇಲೆ ಎಕ್ಸ್ಪೀರಿಯನ್ಸ್ನ ಕೇಳುತ್ತೆ. ನಿಮ್ಗೇನಾದರೂ experience ಇತ್ತು ಅಂತಂದರೆ experience ಹಾಕ್ತೀರಾ, ಫ್ರೆಷರ್ ಆಗಿದ್ದರೆ ಆ್ಯಸ್ ಎ ಫ್ರೆಷರ್ ಅಂತ ಹಾಕ್ತೀರಾ. ಮತ್ತು ಅಪ್ಲಿಕೇಶನ್ ಕ್ವಶನ್ಸ್ ಅಂತ ಇರುತ್ತೆ, ಅದು ಕೊಡ್ತಾರೆ, ಓಕೆನಾ? ಇಷ್ಟು ಪ್ರೋಸೆಸ್ ನೀವು ಕಂಪ್ಲೀಟ್ ಮಾಡಬೇಕಾಗತ್ತೆ. I hope ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೋತೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ರೀತಿಯಾಗಿ ನೀವು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. One of the best company ಅಂತಲೇ ಹೇಳ್ಬೋದು. ನೀವೇನಾದರೂ ಫ್ರೆಷರ್ ಇದ್ದೀರಾ, ಸೊ ಒಂದೊಳ್ಳೆ ಕಡೆ ನಿಮ್ಮ ಒಂದು ಕೆರಿಯರ್ ಗ್ರೋತ್ನ ಸ್ಟಾರ್ಟ್ ಮಾಡ್ಕೋಬೇಕು ಅನ್ನೋರು ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. ಸೊ ಇದಾದ ನಂತರ ನಮಗೆ ಇನ್ನೂ ಒಂದು ಜಾಬ್ ಡೀಟೇಲ್ ಇತ್ತಲ್ಲ, ಅದು ಕೂಡ ನಾವು ನೋಡ್ತಾ ಹೋಗೋಣ. ನಾವು ಬ್ಯಾಕ್ ಬಂದರೆ ಫಸ್ಟು ನೋಡಿದ್ವಲ್ಲ ಸ್ಪೆಷಲಿಸ್ಟ್ ಇನ್ಸ್ಟ್ರಕ್ಷನಲ್ ಡಿಸೈನ್ ಅಂತ ಬ್ಯಾಂಗ್ಳೂರ್ ಇಂಡಿಯಾ, ಈ ಒಂದು ಜಾಬ್ ಅಪ್ಡೇಟ್ ಕೂಡ ನಾವು ಇವತ್ತಿನ ವಿಡಿಯೋದಲ್ಲೇ ತಿಳಿತಾ ಹೋಗೋಣ. ಜಸ್ಟ್ ಅದ್ರ ಮೇಲೆ ನಾನು ಕ್ಲಿಕ್ ಮಾಡಿದೆ, ಇಲ್ಲಿ ಹ್ಯೂಮನ್ ರಿಸೋರ್ಸಸ್ ಅಂತ ಇದೆ. ಜಾಬ್ ಡಿಸ್ಕ್ರಿಪ್ಷನನ್ನು ನೋಡ್ತಾ ಹೋಗೋಣ. ಇಲ್ಲಿ the specialist instructional design is responsible for effectively designing and developing adult classroom facilitator led and self based materials ಅಂತ ಇದೆ ಇಲ್ಲಿ. ಸೊ ಇಲ್ಲಿ ನಮಗೆ ಕ್ವಾಲಿಫಿಕೇಷನ್ ಏನು ಕೇಳಿದ್ದಾರೆ ಅಂತಂದರೆ ಬ್ಯಾಚುಲರ್ ಡಿಗ್ರಿ ಅಂತ ಕೇಳಿದ್ದಾರೆ, ಆಯಿತಾ? ಜೊತೆಗೆ 2 to 4 year ಎಕ್ಸ್ಪೀರಿಯನ್ಸ್ನ ಅವರು ಕೇಳ್ತಾ ಇದ್ದಾರೆ. ನೀವೇನಾದರೂ experience ಪರ್ಸನ್ ಇತ್ತು ಅಂತಂದರೆ ಈ ಒಂದು ಜಾಬ್ಗೂ ಕೂಡ ಅಪ್ಲೈ ಮಾಡ್ಬೋದು. ಇವಾಗ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅಪ್ಲಿಕೇಶನ್ ಲಿಂಕ್ನಲ್ಲಿ ಟೆಲಿಗ್ರಾಮ್ ಲಿಂಕ್ನ ಕೊಟ್ಟಿರ್ತೀನಿ. ಆ ಒಂದು ಟೆಲಿಗ್ರಾಮ್ಗೆ ನೀವು ಜಾಯಿನ್ ಆದರೆ ಅಲ್ಲಿ ನಿಮಗೆ ಸಂಪೂರ್ಣವಾದಂಥ ಈ ಒಂದು ಜಾಬ್ ಲಿಂಕ್ ಕೊಟ್ಟಿರ್ತೀನಿ, ನಾನು ಅಲ್ಲೇ ಕೊಟ್ಟಿರ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಟೆಲಿಗ್ರಾಮ್ಗೆ ಜಾಯಿನ್ ಆಗಿ. ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯಾದಂಥ ವೀಡಿಯೋಸು ನಿಮಗೆ ಬರ್ತಾ ಇರುತ್ತೆ. ಯಾರಿಗೆಲ್ಲ ಜಾಬ್ ಅವಶ್ಯಕತೆ ತುಂಬ ಇದೆ ಅವ್ರಿಗೆ ತುಂಬಾ ಅನುಕೂಲ ಆಗುತ್ತೆ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು, ಅನುಕೂಲ ಆಯಿತು ಅಂತಂದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.